ನಮಸ್ಕಾರ ರೀ ಎಲ್ಲರಿಗೂ. ಇವು ಹೆಸರು ಕಾಳು ಅದಾವ್ರಿ. ಈ ಹೆಸರು ಹಿಟ್ಟಿನ ಜುನ್ಕ ಅಂತರೂ ಪೈಲಾದ ಮಂದಿ ಜಾಸ್ತಿ ಮಾಡ್ತಿತ್ರಿ, ಈಗಿನವ್ರಂತರೂ ಯಾರೂ ಮಾಡೋದ ಕಡಿಮೆ ರೀ. ಆ ರೆಸಿಪಿ ಇವತ್ತು ನಾವು ತೊಗೊಂಬಂದೀವ್ರಿ. ಇಲ್ಲಿ ನೋಡ್ರಿ, ಈಗ ಒಂದು ಕಪ್ಪ ಹೆಸರು ಕಾಳು ಹಾಕಿದೀವ್ರಿ. ಟೋಟಲ್ ಆಗಿ ನಾಲ್ಕು ಕಪ್ಪ ಹೆಸರು ಕಾಳು ಹಾಕಿವ್ರಿ. ಒಂದು ಕಪ್ಪ ಮಡ್ಕಿ ಬ್ಯಾಳಿ ಹಾಕಿದೀವ್ರಿ ನಾವು ಇದ್ರ ಜೊತೆ. ನೋಡ್ರಿ, ಇವು ಮಡ್ಕಿ ಬ್ಯಾಳಿ ಅದಾವ್ರಿ. ಇವು ಒಂದು ಕಪ್ಪ ಅವನ್ನ ಹಾಕಿವ್ರಿ, ನಾಲ್ಕು ಕಪ್ಪ ಹೆಸರು ಕಾಳು ಹಾಕಿವ್ರಿ. ನೋಡ್ರಿ, ಹೆಸರು ಹಿಟ್ಟಿನ ಜುನ್ಕ ಅಂತರೂ ಯಾರೂ ಮಾಡಂಗೇ ಇಲ್ರಿ ಜಾಸ್ತಿ. ಅದರ ದಶಿಂದ ಇಲ್ಲಿ ನಾವು ಅದನ್ನು ಹಿಟ್ಟು ಬಿಸುದನ್ನು ತೋರ್ಸಿದೀವ್ರಿ. ಈ ರೀತಿ ಬಿಸಿ ಮಾಡ್ಬೇಕ್ರಿ ಫಸ್ಟ್ ಒಂದು ಸ್ವಲ್ಪ ಅವನ್ನ. ನೋಡ್ರಿ, ಇಲ್ಲೇ ಹುರಿಯಾಕತ್ತಿದೀವು. ಈ ರೀತಿ ಹುರಿದ ಗಿರಣಿಗೆ ಕಳಿಸ್ಬೇಕ್ರಿ ಬೀಸಾಕ. ಗಿರಣಿ ಅಂದ್ರೆ ಆ ಕಡೆ ಎಲ್ಲ ಮಿಷೇನ್ ಹತ್ತಾರಲ್ರಿ, ಹಂಗೆ ಕಳಿಸ್ಬೇಕ್ರಿ ಅವತರನ್ನ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಘಮ ಬರುವವರೆಗೂ ಚಂದಂಗೆ ಹುರ್ಕೋಬೇಕ್ರಿ, ಹಸಿ ವಾಸನೆ ಹೋಗುವವರೆಗೂ. ನೋಡ್ರಿ, ಈಗ ಇಲ್ಲೇ ತೋರಿಸ್ತೀವಿ ಹೆಂಗಾಗ್ಯಾವ ಅನ್ನೋದು. ನೋಡ್ರಿ, ಈ ರೀತಿ ಆಗುವವರೆಗೂ ಹುರಿದೀವು ಅಂದ್ರೆ ಚಲೋ ಆಕ್ಕವ್ರಿ. ಪೂರ್ತಿ ಪ್ಯಾನಿನ ಗಾಳಿಗೆ ಆರಿಸ್ಕೇಸಿಂದ ಮಿಷನ್ಕ ಕಳಿಸಿಬಿಡುದ್ರಿ ಬೀಸಾಕ. ನೋಡ್ರಿ, ಇವು ಈ ಜುನ್ಕಂತ್ರು ಭಾರಿ ಬೆಸ್ಟ್ ಆಕತ್ರಿ. ಇದರಿಂದ ವಡೇನೂ ಮಾಡ್ಬೋದು, ತಿಳು ಜುನ್ಕಾನು ಮಾಡ್ಬೋದು. ಇಲ್ಲಿ ನೋಡ್ರಿ, ಈಗ ತೆಳಗ ಆರಕಾಕ ತೆಗಿಯಾಕತ್ತೀವಿ ನಾವು. ಇದರಿಂದ ದೋಸೆನೂ ಮಾಡ್ಬೋದು ರೀ, ಇಲ್ಲಂದ್ರೆ ತಾಲಿಪಟ್ಟಿ ಅತ್ತಾರಲ್ರಿ ಗಾರ್ಗಿ, ಅವನು ಮಾಡ್ಕೋಬೋದು. ಈಗ ನೋಡ್ರಿ, ಇಲ್ಲೇ ಅದ ಹಿಟ್ಟ ತೋರ್ಸಾಕತ್ತೀವಿ. ಇಲ್ಲೇ ಮಿಷನ್ಗೆ ಹಾಕೊಂಡ್ ಬಂದೀವ್ರಿ ಇದನ್ನು. ನೋಡ್ರಿ, ಈ ರೀತಿ ಇಷ್ಟುಕೊಂಡ ಹಿಟ್ಟಾಗೈತ್ರಿ ಅದು. ನೋಡ್ರಿ, ಈಗ ಇಷ್ಟಿಷ್ಟ ಭಾಳ ಹಿಟ್ಟು ಸಣ್ಣ ಆಗೋದಿಲ್ರಿ ಇದು, ಒಂದು ಸ್ವಲ್ಪ ಉಟ್ಟ ಇರ್ತೈತಿ ಇದು. ಇಲ್ಲಿ ನೋಡ್ರಿ, ಜುನ್ಕ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟ ಕಡಾಂಗಿಗೆ ಎಣ್ಣೆ ಹಾಕೀವ್ರಿ. ಎಣ್ಣೆ ಕಾದೈತಿ, ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಒಂದಿಟ್ಟ ಚಟಪಟ ಅಂದ ಗುಪ್ಲೆ ಇಲ್ಲಿ ಜೀರಿಗೆ ಹಾಕಿದೀವಿ ರೀ. ಜೀರಿಗೆನೂ ಚಟಪಟ ಅಂದಿಂದ ಇಲ್ಲೇ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವಿನ ಎಲೆ ಆದ ನಂತರ ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವಿ ರೀ ಒಂದು ಸಣ್ಣಂಗೆ. ಅದೊಂದು ಉಳ್ಳಾಗಡ್ಡಿ ಸೇರಿಸಿದ್ವಿ ನೋಡ್ರಿ ಒಗ್ಗರ್ಣಿಗೆ. ನೋಡ್ರಿ, ಇವೆಲ್ಲ ಈಗಿನ ಅಂತರೂ ಅಲ್ಲ ಅಲ್ರಿ ಇವು. ಪೈಲಾದ ಮಂದಿ ಭಾಳ ಮಾಡ್ತಿದ್ರು ಇದನ್ನು, ಹೆಸರು ಹಿಟ್ಟಿನ ಜುನುಕ ಎಲ್ಲ ಥರ ಒಟ್ಟು ಒಂದು ಸ್ವಲ್ಪ ಜಾಸ್ತಿ ಭಾಳ ಮಾಡ್ತಿದ್ರು ರೀ ಅವಾಗ. ಇಲ್ಲಿ ನೋಡ್ರಿ, ಒಂದು ಐದರಿಂದ ಆರು ಮೆಣ್ಸಿನ್ಕಾಯಿ ಅಷ್ಟು ಜಜ್ಜಿರಿ ನಾವು, ಯಾಕಂದ್ರೆ ಮೆಣ್ಸಿನ್ಕಾಯಿ ಭಾಳ ಖಡಕ್ ಅದಾವ್ರಿ ಇವು, ಸ್ವಲ್ಪ ಜಜ್ಜಿದೀವಿ ರೀ. ಇಲ್ಲಿ ಅಗ್ದಿ ಒಂದು ಈಟ್ ಅರ್ಶಿನ ಪುಡಿ ಹಾಕ್ಬೇಕು ರೀ. ಅರ್ಶಿನ ಪುಡಿ ಭಾಳ ಹಾಕ್ಬಾರ್ದು ಇದಕ್ಕೆ, ಯಾಕಂದ್ರೆ ಹಿಟ್ಟನ ಒಂಥರ ಹಸಿರು ಒಳಗೆ ಇರ್ತೈತೆ ರೀ ಇದು. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಈಗ ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ.
ನೋಡ್ರಿ, ಸಕ್ರೆ ಎದಕ್ಕೆ ಹಾಕೋದಂದ್ರೆ ಇತ್ತಾಗ ಉಪ್ಪು ಜಾಸ್ತಿ ಇದ್ರೂ ಕರೆಕ್ಟ್ ಮಾಡ್ತತಿ, ಇತ್ತಾಗ ಖಾರ ಜಾಸ್ತಿ ಆದ್ರೂ ಕರೆಕ್ಟ್ ಮಾಡ್ತತ್ರಿ. ಅದ್ರ ಕಾರಣಕ್ಕೆ ಒಂದು ಸ್ವಲ್ಪ ಸಕ್ರೆ ಅಂತೂ ಹಾಕಬೇಕ್ರಿ. ಈಗ ನೋಡ್ರಿ, ಇಲ್ಲೇ ನೀರು ಹಾಕಿದ್ವಿ ಅದಕ್ಕೆ. ನೋಡ್ರಿ, ಇಷ್ಟುಕೊಂಡ ಹಾಕಿ ಈ ರೀತಿ ಅದು ಕಳ ಕಳ ನೀರು ಕುದಿವರೆಗೆ ಬಿಡುದ್ರಿನ್ನ ಇಷ್ಟು ತಿರುವಾಡಿಕೆಸಿಂದ ಇಷ್ಟು ಚಲೋ ಅನ್ನಿಸ್ತೈತ್ರಿ ಇದು ಜುನುಕ. ಇಲ್ಲಪ್ಪ ನಾವು ಅಷ್ಟ ಪಾವು ಕೆ ಜಿ ಐತಿ ಇರ್ತಾವು, ಎಲ್ಲಿ ಮಿಷಿನ್ ಕೊಯ್ದು ಅನ್ನೋರು ಇದ್ರಿ ಅಂದ್ರೆ ಮನ್ಯಾಗ ಮಿಕ್ಸರ್ದಾಗ ಹಾಕೋಬೋದು ರೀ, ಹಿಟ್ಟು ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಸಣ್ಣಂಗೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ವಿ ನಾವು. ಒಂದು ಸ್ವಲ್ಪ ಹುಳಿ ಹುಳಿ ಇದ್ರೂ ಟೇಸ್ಟ್ ಅನ್ನಿಸ್ತತಿ. ಮನ್ಯಾಗನ ಮಿಕ್ಸಿಗೆ ಹಾಕೊಂಡ್ರೂ ಚಲೋ ಆಕತ್ರಿ. ಚಾನಿಸ್ ತಕೊಂಡ್ಬಿಡೋದು, ಸಣ್ಣ ಕಣ್ಣಿನ ಚಾನಿಗೆ ಇರ್ತೈತ್ರಲ್ಲ ಅದರಲ್ಲೇ. ಇಲ್ಲಿ ನೋಡ್ರಿ, ಈಗ ನೀರು ಹೆಸರು ಬಂದೈತಿ, ಹಿಟ್ಟು ಹಾಕಿ ತಿರುವಾಕತ್ತೀವಿ ನೋಡ್ರಿ ಜುನ್ಕ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಹಾಕಿದೀವಿ ಅರ್ಶಿನ ಪುಡಿ, ಕರೆ ಕಲರ್ ಎಷ್ಟು ಚಂದ ಆಗೈತಿ ನೋಡ್ರಿ. ಇದು ಹಿಟ್ಟಿಂದಿಂದನ ಕಲರ್ ಬರ್ತೈತ್ರಿ ಇದು ಹಿಂಗೆ ನೋಡ್ರಿ. ಈ ರೀತಿ ತಿರುಗ್ಬೇಕ್ರಿ ಸಣ್ಣಂಗೆ. ಇನ್ನು ಇದು ಹೆಸರು ಹಿಟ್ಟಿಲ್ಲೇನ ಇನ್ನು ರೆಸಿಪಿ ಮಾಡಿ ಮಾಡಿ ತೋರಿಸ್ತೀವ್ರಿ ನಾವು. ನೋಡ್ರಿ, ಈಗ ಉರಿ ಅಗ್ದಿ ಸ್ಲೋ ಇಟ್ಟು ತಿರ್ಕೋಬೇಕ್ರಿ ಇದನ್ನು. ತಿರುಗ್ಬೇಕಾದ್ರೆ ಇದೇನು ಗಂಟು ಆಗೋದಿಲ್ಲ ರೀ, ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಇರ್ತೈತಿ ಇದು ಹಿಟ್ಟು. ಅಗ್ದಿ ಸಣ್ಣ ಇತ್ತಂದ್ರೆ ಕಡ್ಲಿ ಹಿಟ್ಟತಿ ಗಂಟು ಆಕೈತ್ರಿ ಅದು. ಇದೇನು ಗಂಟು ಆಗೋದಿಲ್ಲ ನೋಡ್ರಿ. ಈಗ ಈ ರೀತಿ ಚಲೋ ತಂಗೆ ಉರಿ ಅಗ್ದಿ ಸ್ಲೋ ಇಟ್ಟು ಬಳತಾನ ತಿರುವುದ್ರಿ ಹಿಂಗೆ. ನಾವು ಹೆಂಗೆ ಹೆಂಗೆ ತಿರುಗ್ತೀವಿ ಹಂಗೆ ಜುನುಕ ಎಷ್ಟು ಜಿಲೆ ಅನ್ನಿಸ್ತೈತಿ ನೋಡ್ರಿ ಕಲರ. ಈಗ ನೋಡ್ರಿ ಪೂರ್ತಿ ರೆಡಿ ಆಯ್ತು. ಲಾಸ್ಟಿಗೆ ಈ ರೀತಿ ಕೊತ್ತಂಬರಿ ಕಟ್ ಮಾಡಿ ಹಾಕಿ ಬಿಡುದ್ರಿ ಅದಕ್ಕೆ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನೋಡ್ರಿ. ಇಷ್ಟು ಕೊತ್ತಂಬರಿ ಉದುರಿಸ್ಕೇಸಿಂದ ತಿರುವಾಡ್ಬಿಟ್ರೆ ಮುಗೀತ್ರಿ ಜುನ್ಕ. ತೆಳಗ ಇಳಿಸಿ ಬಿಡುದ್ರಿ ನೋಡ್ರಿ. ಜುನ್ಕ ಮತ್ತು ಯಾವುದೋ ಆಗಲಿ ನೀರು ಹೆಸರು ಬರೋ ನೀರಾಗ ತಿರುವಿದ್ವಿ ಅಂದ್ರೆ ಹಿಂಗೆ ಆ ನಂತರ ಬಳತನ ಕುದಿಸ್ಬಾರ್ದ್ರಿ. ಅದು ಜುನುಕ ಹೋಗಿ ಗಂಜಿ ಕಾಸಿದಂಗೆ ಆಕೈತ್ರಿ ಅದು. ಜುನ್ಕ ತಿರುವಿದ ಗುಪ್ಲೆ ತೆಳಗೆ ಇಳಿಸಿ ಬಿಡ್ಬೇಕ್ರಿ ಅದನ್ನು. ನೋಡ್ರಿ ಈಗ ಎಷ್ಟು ಚಂದ ಆಗೈತಿ ಇದು, ನೋಡಾಕನ ಎಷ್ಟು ಚಂದ ಆಗೈತಿ, ಬಾಯಾಗ ತಿನ್ನಕಂತೂ ಭಾರಿ ಟೇಸ್ಟ್ ಆಗೈತ್ರಿ. ನೋಡ್ರಿ ಇಲ್ಲೇ ತೋರ್ಸಾಕತ್ತಿದೀವಿ. ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಟೊಮೆಟೊ ಎಷ್ಟು ಚಂದ ಕಾಣತೈತಿ. ಈಗ ನೋಡ್ರಿ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಮಾಡಿದಂಥ ಜುನ್ಕ ತಂದ ಇಷ್ಟು ತಿಳು ಮಾಡ್ರೆ ಇದು ಚಪಾತಿಗೂ ಬರ್ತೈತ್ರಿ, ಅನ್ನಕ್ಕೂ ಬರ್ತೈತಿ, ರೊಟ್ಟಿ ಕಟಕ್ ರೊಟ್ಟಿ ಮ್ಯಾಲೆ ಮುರಿದು ಹಾಕೊಂಡು ಒಂದಿಟ್ಟು ಎಣ್ಣೆ ಹಾಕೊಂಡು ಉಂಡ್ರೆ ಭಾರಿ ಬೆಸ್ಟ್ ಆಕೈತ್ರಿ ಇದು.
ನೋಡ್ರಿ ಇಲ್ಲಿ ಮಾಡಿದಂಥ ಜುನ್ಕ ತಂದು ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಜುನ್ಕದ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.